ವಿರಳ ಬಿಡದಿ ತೆರದಿಯು ಮತ್ತರೆ ಕದರುತ್ತರೆ ಮೂದಲಿಸಿ ಮಾತಾಡಿದರಾಗ ಎಲ್ಲವ ಸೂತನ ಮಗನೇ, ಎಲ್ಲವ ಸೂತನ ಮಗನೇ, ನೀ ಕಲಹನು ನಡೆಸಗನಿಗದೆ ತಲೆಯನು ನೀಗಲಿಕಹುದೋ ತಲೆ ತಲೆ ಕಾಣಬಹುದು.
ಈ ಪ್ರಪಂಚದಲ್ಲಿ ಯಾವುದೇ ಆಗಲಿ ಎಲವು ಅಂತ ಕರೆಸಿಕೊಳ್ಳುವುದು ದೌತ್ಯದ ಸಂಕೇತವಾಗಿ.
ಯುದ್ಧದ ಕಣದಲ್ಲಿ ಸ್ವಾಭಾವಿಕ ಬಿಡು.
ಜೀವಮಾನದಲ್ಲಿ ನಿನ್ನನ್ನು ಎಲ್ಲರೂ ಸಾಧಾರಣ ಸಜ್ಜನರಿತರ ಎಲವು ಅಂತ ಕರೆದರ ಪ್ರತೀಕವಾಗಿಯೇ ಕರ್ಣಾರ್ಜುನರ ಕಾಳಗದಲ್ಲಿ ಪ್ರಕರಣವೆರಡಾಯಿತು. ಸಜ್ಜನರೆಲ್ಲ ಅರ್ಜುನನ ಕಡೆಯಲ್ಲಿ, ದುರ್ಜನರೆಲ್ಲ ಕೌರವರ ಕಡೆಯಲ್ಲಿ. ಅದು ಕರ್ಣನನ್ನು ನೋಡುವುದಕ್ಕಾಗಿ. ಹಾಗಾಗಿಯೇ ಕೇಳುವುದು, ಎಲವೋ ಸೂತನ ಮಗನೇ, ಅದನ್ನಾದರೂ ಸರಿಯಾಗಿ ನಡೆಸಿದ್ಯಾ? ನಿನ್ನ ಅಯ್ಯ ಅಂಧಕೃಪಾಲನ ಸಂಗಮವನ್ನು ನಡೆಸುವವ. ಅಂತಹ ಒಬ್ಬ ಸೂತನಿಂದ ಪಾಲಿಸಲ್ಪಟ್ಟ ಪುತ್ರನಾಗಿ ಅಪ್ಪನಿಗೆ ಮಗನಾಗಿ ಆದರೂ ನಡ್ಕೊಂಡು ನಡ್ಕೊಂಡಿಯಾ? ನಿನ್ನ ಅಮ್ಮ ಮೊದಲೇ ನಿನ್ನನ್ನು ಬಿಟ್ಟಿದ್ದಾಳೆ ಅಂತ ಸುದ್ದಿ. ಯಾಕಂದ್ರೆ ತೇಲಿ ಬಂದ ಮಗು ನೀನು. ಈ ಪ್ರಪಂಚದಲ್ಲಿ ಯಾವ ತಾಯಿಗೂ ತಾನು ಹೆತ್ತ ಮೇಲೆ ಮಗು ಹೆಚ್ಚಾಗುವುದಿಲ್ಲವಂತೆ. ಅದರಿಂದಲೂ ನೀನು ವಂಚಿತ. ಯಾಕೆ? ಈ ಪ್ರಪಂಚದಲ್ಲಿ ಕಣ್ಣೆತ್ತಿ ನೋಡುವಾಗಲೇ ನೀನು ಏನೆಲ್ಲ ಕಟ್ಟಿಕೊಂಡು ಬಂದಿದ್ದೀ ಎನ್ನುವುದಕ್ಕೆ ಸ್ಪಷ್ಟ ಸಾಕ್ಷಿ ಅದು. ಹೋಗಲಿ, ರಾಧೆಯ ಎದೆಯಲ್ಲಿ ನಿನಗಾಗಿ ಹಾಲು ಜಿನುಗಿತಂತೆ, ಅದನ್ನಾದರೂ ಸಾರ್ಥಕ ಮಾಡಿಕೊಂಡಿಯೋ? ಇಲ್ಲದೆ ಇದ್ದಂತಹ ಹುಟ್ಟು ಹವ್ಯಾಸಕ್ಕೆ, ಹುಟ್ಟು ಹಂಬಲಕ್ಕೆ ನೀನು ಜಳಸಿದೆ. ಕ್ಷಾತ್ರ ಮಕ್ಕಳು ಕಲಿಯಬೇಕಾದಂತಹ ಯುದ್ಧ ವಿದ್ಯೆಯೋ ಎನ್ನುವುದು ನಿನಗೆ ಹೆಚ್ಚಾಗಿ ಕಲಿಯಬೇಕು ಬಂತು. ಗುರುಗಳಾದಂತಹ ಆಚಾರ್ಯ ದ್ರೋಣರು ಸಣ್ಣ ಮಟ್ಟಿಗೆ ನಿನಗೆ ಎಲ್ಲವನ್ನು ಕಲಿಸಿದರು. ಆದರೆ ನಿನ್ನ ತುಡಿತ ಮಿಡಿತ ಅಲ್ಲಿಗೆ ನಿಲ್ಲಿಲ್ಲ. ಇನ್ನೂ ಬೇಕು ಇನ್ನೂ ಬೇಕು ಅಂತ ಆಸೆ ಪಟ್ಟೆ. ಆಗ ಯಥಾರ್ಥ ಹೇಳಿದರು ಅವರು, ಮಂತ್ರಾಸ್ತ್ರವನ್ನು ಕಲಿಯುವುದಕ್ಕೆ ನಿನ್ನಲ್ಲಿ ಸಾಮರ್ಥ್ಯ ಇಲ್ಲ, ಮಾತ್ರ ಅಲ್ಲ ನಿನಗಂತಹ ಅಧಿಕಾರವೂ ಇಲ್ಲ. ಗುರುಗಳು ಅಷ್ಟು ಹೇಳಿದ ಮೇಲೆ ಆದರೂ ಒಂದು ಭಾಷೆ ಇದ್ದವರಿಗೆ ಅರ್ಥ ಆಗಬೇಡ. ನೀನು ಅಲ್ಲಿಂದ ಎಲ್ಲಿಗೋ ತಲೆ ಮೆರೆಸಿ ಹೋದೆ. ಆ ನಂತರ ನಮ್ಮದ್ದಾದಂತಹ ಪರೀಕ್ಷಾರಂಗದಲ್ಲಿ ಕಾಣಿಸಿಕೊಂಡು ನಮ್ಮ ಗುರುಗಳಾದಂತಹ ಆಚಾರ್ಯ ದ್ರೋಣರು ನನ್ನನ್ನು ಸರ್ವ ಸಾಮರ್ಥ್ಯವುಳ್ಳಂತಹ ಒಬ್ಬ ಬಿಲ್ಗಾರ, ಕದನ ಕಣದಲ್ಲಿ ಯಾರನ್ನು ಹಿಮ್ಮೆಟ್ಟಿಸಬಲ್ಲ, ಅರ್ಜುನನೊಬ್ಬನೇ ಬಿಲ್ಗಾರ ಎನ್ನುವ ನೆಗಳತೆಯ ಪ್ರಾಶಸ್ತ್ಯದ ಪ್ರಾಮಾಣ್ಯವನ್ನು ಕೊಡುವ ಹೊತ್ತಿನಲ್ಲಿ ಎಲ್ಲಿಯೋ ಇದ್ದ ನೀನು ಪರೀಕ್ಷಾರಂಗದ ಕಣದ ಮಧ್ಯೆ ಕಾಣಿಸಿಕೊಂಡೆ.
ಹಾ.
ನೋಡುವವರಿಗೆ ಇದಕ್ಕಿಂತ ಹೆಚ್ಚು ಗೊತ್ತುಂಟು ಅಂತ ಅವರು ಮೇಲೆ ಬರುವುದಲ್ಲ, ಅವರು ನಾಳೆ ಹೇಳ್ಬೋದು ಸಿಕ್ಕಿದ್ರೆ ನೀವು ಅದು ತಪ್ಪು ಹೇಳಿದ್ದೀರಿ ಅಂತ. ಆದ್ರೆ ನೀನೇನು ಮಾಡಿದೆ? ನೋಡುಗರ ಒಂದಿಗಿದ್ದಂತಹ ನೀನು ರಂಗವನ್ನೇ. ಅದರಿಂದ ಅರ್ಥ ಆಗ್ತದೆ ಅರವಿಂದ ಕಾಲಿನ ಹಾಗೆ ಯಾವುದು ಪೂರ್ತಿ ಇಲ್ಲ. ನೀನು ಯಾವುದನ್ನು ತೋರಿಸಿದ್ದೀಯೋ ಅದನ್ನು ನಾನು ತೋರಿಸ್ತೇನೆ ಅಂತ ಹೇಳಿ ಒಂದೊಂದೇ ತೊಡಗಿದೆ. ಆಮೇಲೆ ನಿನ್ನದ್ದಾದಂತಹ ಹೀನ ಸಂಸ್ಕಾರದ ಬುದ್ಧಿ ನಮ್ಮ ಗುರುಗಳ ಸಮ್ಮುಖದಲ್ಲೇ ನೀನು ಹೇಳಿದೆ, ಗುರುಗಳ ಸಮ್ಮುಖದಲ್ಲೇ ಪಾರ್ಥನ ತಲೆ ಕಡಿಯುತ್ತೇನೆ ಅಂತ. ಯಾವ ಗುರುವಾದರೂ ಸಹಿಸಿಕೊಂಡಾರ. ಆಗ ನಿನಗೆ ಜಾತೀಯತೆಯ ನೆಪ ಒಡ್ಡಿತು. ಅದನ್ನು ಹೇಳುವುದಕ್ಕೆ ಕಾಣದೆ ತಿಳಿಯದೆ ಮೇಲೆ ಕೆಳಗೆ ನೋಡಿದಂತಹ ನಿನ್ನನ್ನು ಮತ್ತೊಬ್ಬ ಇದ್ದಾನಲ್ಲ ಅವಸರದವ, ಅರ್ಧದಿಂದ ಕೆಳಗೆ ಜಾರಿದವ ಕೌರವ, ನಿನ್ನನ್ನು ಬಾಚಿ ತಪ್ಪಿದ, ಅಪ್ಪಿ ಹಿಡಿದ, ನಿನಗೆ ಏನೋ ಕೊಟ್ಟ. ಆ ಮೂಲಕವಾಗಿ ನಿನಗೊಂದು ಹೊತ್ತಿನ ಅವಧಿಯಲ್ಲಿ ಅನ್ನಕ್ಕೆ ಗತಿಯಾಯಿತು. ಯಥಾರ್ಥಕ್ಕಾದರೂ ನಿನಗೆ ಅನ್ನ ಸಿಕ್ಕಿದ್ದು ಯಾಕೆ ಕೇಳಿದ್ರೆ ಪಾರ್ಥನನ್ನು ವಿರೋಧಿಸ್ತೇನೆ ಅಂತ ಹೇಳಿದ್ದಕ್ಕೆ ಮಾತ್ರ. ಪಾರ್ಥ ಬದುಕಿರುವಷ್ಟು ಕಾಲ ನಿನ್ನ ಅನ್ನಕ್ಕೆ ಸೊನ್ನೆಯಾಗುವುದಿಲ್ಲ ಅಂತ ನಿನಗೂ ಗೊತ್ತಿದೆ. ಅದಕ್ಕಾಗಿ ಆಗಾಗ ಆಗಾಗ ಕೌರವನನ್ನು ಹುರಿದುಂಬಿಸಿ ಅರಸ ನಾನಿಜೀ ನಾನಿಹೆ ಜೀಹ ಸಮರಕ್ಕೆ ಅಂತ ಹೇಳಿ, ಪಾಂಡವರ ಸೇನೆಯ ತಲೆ ಕಡಿಯುತ್ತೇನೆ ಅಂತ ಹೇಳಿ ಬಾಯಿ ಬಡುಕತನದಿಂದ ಎಷ್ಟು ಕಾಲದಿಂದ ಕಾಲ ಕಳೆದೆಯೋ ನೀನೇನು ಮಾಡಿದೆ? ಆಚಾರ್ಯ ಭೀಷ್ಮರಿಗೆ ಪಟ್ಟಾಭಿಷೇಕ ಆದ ಕಾಲದಲ್ಲಿ ಏನೆಲ್ಲ ಹೇಳಿ ಹತ್ತು ದಿವಸ ಅವರಿರುವಷ್ಟರವರೆಗೆ ಬರಲೇ ಇಲ್ಲ. ನಿನಗೆ ಮಾತಿನ ಪ್ರಾಮಾಣ್ಯ ಏನು ಅಂತಾದ್ರೂ ಗೊತ್ತುಂಟೇನು? ನೀನು ಹೇಳಿದ ಪ್ರತಿಜ್ಞೆ ಏನು? ಆಚಾರ್ಯ ಭೀಷ್ಮರು ಜೀವಂತ ಇರುವಲ್ಲಿವರೆಗೆ ನಾನು ಈ ಕದನ ಕಣವನ್ನು ಮುಟ್ಟುವುದಿಲ್ಲ, ಮೆಟ್ಟುವುದಿಲ್ಲ ಅಂತ. ಅವರು ಈಗಲೂ ಜೀವಂತ ಇಲ್ವ? ನೀನು ಹನ್ನೊಂದನೇ ದಿವಸ ಬಂದದ್ದು ಹೇಗೆ?
ದ್ರೋಣಾಚಾರ್ಯರ ಯುದ್ಧದಲ್ಲಿ ಅಥವಾ ಅವರ ಆಚಾರ್ಯತ್ವದಲ್ಲಿ ಎಷ್ಟು ಸಲ ನೀನು ಸೋತಿದ್ದಿ ಅಂತ ನಿನಗೆ ಲೆಕ್ಕ ಉಂಟೋ ಏನು? ನನ್ನ ಮಗನಾದ ಅಭಿಮನ್ಯುವಿನ ಕೈಯಿಂದಲೂ ಹೀನಾಯವಾಗಿ ಸೋತವ ನೀನು. ನಿನ್ನೆಯ ದಿವಸ ನಿನ್ನ ಯುದ್ಧರಂಗದ ಎಂತಹ ಚತುರತೆ! ನಕುಲನಲ್ಲಿ ಸೋತೆ, ಸಹದೇವನಲ್ಲಿ ಸೋತೆ, ಎಲ್ಲರಲ್ಲಿಯೂ ಸಾಧಾರಣ ಪೆಟ್ಟು ತಿಂದದ್ದೇ ನೀನು. ನಿನ್ನೆ ದಿವಸ ರಾತ್ರಿಯೇ ನಾನು ನಿನ್ನ ಒಡೆಯನಾದಂತಹ ಕೌರವನಲ್ಲಿ ಹೇಳಿ, ಇವತ್ತು ನನಗೂ ಒಬ್ಬ ಸಮರ್ಥನಾದಂತಹ ಸಾರಥಿ ಬೇಕು ಎನ್ನುವ ನಿಟ್ಟಿನಲ್ಲಿ ನಮ್ಮ ಮಾವನಾದಂತಹ ಶಲ್ಯಭೂಪತಿಯನ್ನೇ ನಿನ್ನ ರಥ ಏರಿಸಿಕೊಂಡು ಯುದ್ಧಕ್ಕೆ ಹೊರಟು ನಿಂತಿದ್ದೀಯಲ್ಲ. ಇವತ್ತಿನ ಕೊನೆಯನ್ನು ಕೇಳ್ತೇನೆ. ಕದನದಲ್ಲಿ ತಾನೊಬ್ಬ ಅಗ್ರಗಣ್ಯ ಅಂತ ಇದ್ರೆ ವೃತ್ತಿಯಲ್ಲಿಯೇ ವಾಸನೆ ಇಲ್ಲದೆ ಬರೆಯಬಹುದಾದಂತಹ ಪಾರ್ಥ ವಿಕ್ರಮದ ಮುಂದೆ, ಧನುರ್ಧರ ಧನಂಜಯನ ಮುಂದೆ ಏನು ಸಾಧೀತು?
ಏನಾದ್ರೂ ಹೊಸ ಸಂಗ್ರಹ ಉಂಟಾ ಅಂತ ಕಾದದ್ದು ನಾನು.
ಬಿಡು ಬಿಡು ಸಾಕಲು ಪಾರ್ಥ, ಬಿಡು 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 ಪಾರ್ಥ, ಬಿಡು ಬಿಡು ಸಾಕಲು ಪಾರ್ಥ, ನೀ ಪೊಡವಿಯು ಅಧಿಕ ಸಮರ್ಥ. ಪಡುಗಲಿ ಎನ್ನುವ ತರೋ ಎನ್ನೊಡನೆದು ಸಲ್ಲದು ನೀನು.
ಪಾರ್ಥ,
ಏನೋ ಕರ್ಣ?
ಪ್ರಪಂಚದಲ್ಲಿ ಸಂಚರಿಸಿದವರು ಯಾರೂ ಸರ್ವಜ್ಞರಾಗುವುದಿಲ್ಲ.
ಹ್ಮ್ ಇಲ್ಲ.
ಒಬ್ಬನನ್ನು ಸರ್ವಜ್ಞ ಅಂತ ನಮಗೆ ಹೇಳಬಹುದು, ಬಹಳ ತಿಳುವಳಿಕೆಯನ್ನು ಹೊಂದಿದ್ದಾನೆ.
ಹ್ಮ್ ಹ್ಮ್
ಯಾಕಂದ್ರೆ ನಾವು ಅವನಿಗಿಂತ ಕಡಿಮೆ ತಿಳಿದಿದ್ದೇವೆ, ಆದ್ದರಿಂದ ಅವನು ನಮಗೆ ಹೆಚ್ಚಿನವನಾಗಿ ಕಾಣಿಸ್ತಾನೆ.
ಹ್ಮ್ ಹ
ಈ ಸೃಷ್ಟಿಯಲ್ಲಿ ಸರ್ವಜ್ಞ ಅಂತ ಕರೆಯಿಸಿಕೊಳ್ಳಬಹುದಾದ ಅರ್ಹತೆ, ಅವಕಾಶ ಆ ಭಗವಂತನಿಗೆ ಮಾತ್ರ ಇರುವುದು.
ಹ ಹ್ಮ್ ಹ್ಮ್ ಅವನೆಂಬ ರಥದ ಮೂತಿಯಲ್ಲೇ ಇದ್ದಾನೆ.
ಏನು ಮಾಡೋಣ, ನಿನ್ನಂತೆ ನಾನಲ್ಲ, ಅಥವಾ ನನ್ನಂತೆ ನೀನು ಅಲ್ಲ.
ಹ್ಮ್ ಆಹಾ ಹ್ಮ್
ಈ ಪ್ರಪಂಚದಲ್ಲಿ ಒಬ್ಬರಂತೆ ಮತ್ತೊಬ್ಬರಲ್ಲ.
ಹ
ಸೃಷ್ಟಿಯೇ ವಿಚಿತ್ರವಾದದ್ದು.
ಹ ಹ್ಮ್
ಸೃಷ್ಟಿಯಲ್ಲಿ ಅನೇಕ ಪ್ರಭೇದಗಳನ್ನು, ವ್ಯತ್ಯಾಸಗಳನ್ನು ನಾವು ಕಾಣುತ್ತೇವೆ.
ಹ್ಮ್
ನಿನಗೆ ಸಡ್ಡು ಹೊಡೆದು ನಿಲ್ಲುವ ಛಾತಿ ಅನ್ನುವ ಕೆಚ್ಚನ್ನು ನಾನು ಹೊಂದಿದ್ದೇನೆ ಅಂದ ಮಾತ್ರಕ್ಕೆ ನಾನು ಅರ್ಜುನ ಆಗಲಿಕ್ಕಿಲ್ಲ.
ಹ್ಮ್ ಹ್ಮ್ ಹ ಇಲ್ಲ.
ಅಥವಾ ಕರ್ಣನನ್ನು ಎಷ್ಟು ಆಕ್ಷೇಪಿಸಿದರು ನೀನು ಕರ್ಣನೂ ಆಗುವುದಕ್ಕಿಲ್ಲ.
ಹ್ಮ್ ಹ್ಮ್ ಬೇಡಪ್ಪ ಅದು.
ಅರ್ಜುನ ಅರ್ಜುನ, ಕರ್ಣ ಕರ್ಣನ್, ಏನು ಮಾಡೋಣ?
ಹ್ಮ್ ಆ ಹ್ಮ್
ಗತಾನುಗತಿಕ ನ್ಯಾಯ ಅಂತ ಉಂಟು ಪ್ರಪಂಚದಲ್ಲಿ.
ಆ ಏ ಏ ಹಾಗೆ ಹಿಂದಿನವರು ಹೋಗುವುದು.
ಏನದು? ಮುಂದಿನವ ಹೇಗೆ ಹೋಗ್ತಾನೆ ಅನುಸರಿಸಿಕೊಂಡು ಹೋಗುದು.
ಹ್ಮ್ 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 ಹ್ಮ್
ದಾರಿ ಸರಿಯೋ ಬೇಕೋ ಬೇಡವೋ ಇದನ್ನು ಯೋಚಿಸುವುದಕ್ಕಿಲ್ಲ. ನನ್ನನ್ನು ಸೂತನ ಮಗ ಅಂತ ಹೇಳಲಿಕ್ಕೆ ಏನು ಮೂರು ವರ್ಷ ಅಧ್ಯಯನ ಮಾಡಬೇಕು?
ಹ್ಮ್ ಬೇಡ.
ಎಲ್ಲರೂ ಹೇಳುವುದು ಸೂತನ ಮಗ ಅಂತ.
ಹ್ಮ್ ನಾನು ಅದನ್ನೆಲ್ಲ ಹೇಳಿದ್ದು, ನೀನು ಅದನ್ನೂ ಸರಿಯಾಗಿ ಉಳಿಸಿಕೊಳ್ಳಿಲ್ಲಲ್ಲ, ಅದು ನಿನಗೆ ಅರ್ಥ ಆಗ್ಲಿಲ್ವಾ?
ಈಗ ನಾನು ಅಲ್ಲ ಅಂದ. ಹ್ಮ್ ಯಾಕೆ ಉಳಿಸಿಕೊಳ್ಳಿಲ್ಲ?
ನೀನೇನು ಮಾಡಿದ್ಯಾ? ಸೂತತ್ವ ಮಾಡಿದೀಯಾ ನೀನು?
ಮಾಡಲಿಲ್ಲ.
ಅದನ್ನ ಹೇಳಿದ್ದು ನಾನು.
ಹೌದು, ಈಗ ಈ ಪ್ರಪ
ಹೆತ್ತ ತಾಯಿಗಾದರೂ ಒಂದು ಪ್ರಾಮಾಣ್ಯತೆಯನ್ನು ತೋರಿಸಿದ್ಯಾ?
ಪಾರ್ಥ, ಈ ಪ್ರಪಂಚದಲ್ಲಿ ಜಾತಿ ಎನ್ನುವುದು ನಿರ್ಣಯವಾಗುವುದು ಎಲ್ಲಿ ಹುಟ್ಟಿದ್ದಾನೆ ಅನ್ನುವುದರಿಂದ ಮಾತ್ರ ಅಲ್ಲ.
ಓ ಏ ಏ
ಮೊನ್ನೆ ಮೊನ್ನೆ ನಿನಗೆ ಉಪದೇಶವೇ ಆಯಿತಂತೆ.
ಏ
ಅಥವಾ ಲೋಕದಲ್ಲಿ ಈ ಮೊದಲೇ ಶಾಸ್ತ್ರಜ್ಞರ ಮತವೇ ಹಾಗೆ.
ಹ್ಮ್ ಏ
ಈ ಪ್ರಪಂಚದಲ್ಲಿ ಬ್ರಹ್ಮ, ಕ್ಷತ್ರ, ವೈಶ್ಯ, ಶೂದ್ರ ಈ ನಾಲ್ಕು ಜಾತಿಗಳು ಕರ್ಮಾನುಸಾರವಾಗಿ ನಿರ್ಣಯಿಸಲ್ಪಡುತ್ತವೆ, ಹುಟ್ಟಿನಿಂದಲ್ಲ.
ಏ ಏ ಏ ಏ
ನಾಲ್ಕು ಜನಕ್ಕೆ ಪಾಠ ಮಾಡಿದವ ಬ್ರಾಹ್ಮಣ, ನಾಲ್ಕು ಜನರನ್ನು ಸಂರಕ್ಷಣೆ ಮಾಡಿದವ ಕ್ಷತ್ರಿಯ, ಕೈಯಲ್ಲಿ ತಕ್ಕಡಿ ಹಿಡಿದು ವ್ಯಾಪಾರ ಮಾಡಿದವ ವೈಶ್ಯ, ಮಿಕ್ಕುಳಿದವರ ಸೇವೆ ಮಾಡಿದವನು ಶೂದ್ರ.
ಏ ಹ್ಮ್ ಹ್ಮ್
ಹೀಗೆ ಜಾತಿ ನಿರ್ಣಯಿಸುವುದು. ಈಗ ಕಾಲಾನುಕ್ರಮದಲ್ಲಿ ಏನಾಗಿದೆ?
ನೀನೊಂದು ಮಾತು ಕೇಳ, ಮಾರ್ಗದ ಬದಿಯಲ್ಲಿ ಶಾಸ್ತ್ರದ ಪುಸ್ತಕ ಸಿಗ್ತದೆ ಅಂತ ಓದಿದವರೆಲ್ಲರೂ ಪೂಜೆ ಮಾಡಲಿಕ್ಕೆ ಬರ್ತದೇನೋ?
ಹ್ಮ್ ಅವನಿಗೆ ಕರಗತ ಆದದ್ದು ಹೌದು ಅಂತಾದ್ರೆ ಮಾಡಬಹುದು.
ಹೇಗೆ ಅದು?
ಅಲ್ಲದೆ ಹೋದರೆ ಒಬ್ಬನಿಗೆ ಮಂತ್ರ ಸಿದ್ಧಿಯಾಗುವುದಕ್ಕಿಲ್ಲ.
ಏ ಏ
ಕೇವಲ ಕಂಠಪಾಠ ಮಾಡಿದರೆ ಸಾಲ, ಮಂತ್ರ ಸಿದ್ಧಿ ಆಗಬೇಕು.
ಏ ಏ
ಒಬ್ಬಾತನಿಗೆ ಮಂತ್ರ ಸಿದ್ಧಿ ಆಗ್ತದೆ ಎಂದಾದರೆ ಒಂದೋ ಅವನ ಆ ಜಾತಿಯಲ್ಲಿ ಹುಟ್ಟಿದವ ಅಲ್ಲ, ಬೇರೇನೋ ಹಿನ್ನೆಲೆ ಇರಬೇಕು.
ಏ ಏ ಏ
ಭಾವಿಸಿದರೆ ನಿನಗೆ ಅರ್ಥ ಮಾಡಿಕೊಳ್ಳುವುದಕ್ಕೆ ಬರ್ತದೆ.
ಹೇಗೆ?
ಎಷ್ಟು ಪೂರ್ವಾಪರ ಸಮನ್ವಯತೆ ಇಲ್ಲದೆ ಇದ್ದ ಮಾತುಗಳನ್ನು ನೀನು ಆಡಿದ ಯೋಚಿಸಿದೆಯಾ?
ಹ್ಮ್ ಹೇಗೆ?
ಹೆತ್ತ ತಾಯಿ ಯಾರು ನನ್ನನ್ನು ತಿರಸ್ಕರಿಸಿದರು ಅಲ್ಲ?
ಹ್ಮ್ ಹ್ಮ್ ಹ
ಹೆತ್ತ ತಾಯಿಯಿಂದ ತಿರಸ್ಕರಿಸಲ್ಪಟ್ಟವ ಸೂತರ ಮನೆಯಲ್ಲಿ ನಾನು ಬೆಳೆದು ಬರುವಂತಹ ಸ್ಥಿತಿ ಸಿದ್ಧವಾಗಿ ಹೋಯಿತು.
ಹ ಹ
ನನ್ನನ್ನು ಅಧಿರಥ ಸಾಕಿದ್ದಕ್ಕೋ, ರಾಧಾಮ್ಮ ನನಗೆ ಸ್ತನ್ಯವನ್ನು ಒದಗಿಸಿಕೊಟ್ಟದ್ದಕ್ಕೋ ನಾನು ಆಕ್ಷೇಪ ಹೇಳುವುದಕ್ಕೇನೂ ಇಲ್ಲ.
ಹ್ಮ್ ಹ ಹ್ಮ್ ಹ
ಈ ಪ್ರಪಂಚದಲ್ಲಿ ಒಂದು ದೃಷ್ಟಿಯಿಂದ ದೈವ ನನಗೆ ಕೊಟ್ಟ ತಂದೆ ತಾಯಿಗಳು, ಹೆತ್ತ ತಾಯಿಯೇ ಬಿಡಲಿ, ಜನ್ಮ ಕೊಟ್ಟವ ನೋಡಿಯೂ ನೋಡದೇ ಇರಲಿ, ಆದರೂ ಪ್ರಪಂಚದಲ್ಲಿ ನನಗೊಂದು ತಂದೆ ತಾಯಿಗಳು ಸಿಕ್ಕಿದ್ರು, ಅವರು ಸಂರಕ್ಷಣೆಯನ್ನು ಮಾಡಿದರು.
ಹ್ಮ್ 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 ಹ ಅವರು ಹೇಳಿದ್ರಂತೆಲ್ಲ ನಿನಗೆ ಬೇಡ ಮಗ, ನೀನು ಹೋಗಬೇಡ ಕಲೀಲಿಕ್ಕೆ. ಅವರ ಮಾತನ್ನು ನೀನು ಕೇಳಿಲ್ಲಂತೆ.
ಪಾರ್ಥ, ಕಾಗೆಯ ಗೂಡಿನಲ್ಲೇ ಕೋಗಿಲೆ ಮೊಟ್ಟೆಯನ್ನು ಇಡ್ತದೆ.
ಓ ಏ
ಕಾಗೆಗೆ ಗೊತ್ತಿರುವುದಿಲ್ಲ ಯಾರ ಮೊಟ್ಟೆ ಅಂತ.
ಏ ಏ ಹ್ಮ್
ಕಾವು ಕೊಡ್ತದೆ, ಮೊಟ್ಟೆ ಒಡೆದು ಮರಿ ಹೊರಗೆ ಬರ್ತದೆ. ಓ, ತನ್ನ ಮರಿ ಅಂತಲೇ ಕಪ್ಪು ಬಣ್ಣ ಉಂಟು, ಸಾಕುತ್ತದೆ, ಸಂರಕ್ಷಿಸ್ತದೆ.
ಏ ವಸಂತ ಮಾಸ ಬರುವಾಗ.
ಅದಕ್ಕೆ ಗೊತ್ತಾಗುವುದು ಯಾವಾಗ ಅಂತ ಅಲ್ವಾ?
ಹ ಹ
ವಸಂತ ಕಾಲ ಬಂದ ಕಾಲಕ್ಕೆ ಕಾಕ ಕಾಕ ಪಿಕ ಪಿಕಲಿ ಅದು ಪ್ರತ್ಯೇಕವಾಗಿ ಗೊತ್ತಾಗುತ್ತದೆ.
ಹ ಹ
ವಸಂತ ಕಾಲ ಕ್ಷಾತ್ರ ಪಂಥಕ್ಕೆ ಯಾವುದು ಕೇಳಿದರೆ ಸ್ಪರ್ಧೆ.
ಏ ಏ ಹ
ಪರೀಕ್ಷಾ ರಂಗದಲ್ಲಿ ಏನು ಕರ್ಣ ಅನ್ನುವುದನ್ನು ಕಾಣಿಸಿಕೊಡುವ ವಸಂತ ಕಾಲ ಪ್ರಾಪ್ತಿಸಿ.
ಆ ಹ್ಮ್
ಆದ್ದರಿಂದಲೇ ಯಾರು ಕೋಗಿಲೆಗೆ ಒತ್ತಾಯ ಮಾಡುವುದು ಬೇಡ, ನೀನು ಸ್ವರ ತೆಗೆದು ಹಾಡು ಅಂತ.
ಹ್ಮ್ ಹ್ಮ್
ತನ್ನಿಂದ ತಾನೇ ವಸಂತ ಕಾಲದಲ್ಲಿ ಅದು ಹಾಡುವುದಲ್ಲ.
ಹ್ಮ್
ಒಂದು ಸ್ಪರ್ಧಾಕರ ಸಿದ್ಧವಾದ ಕಾಲದಲ್ಲಿ ಶಾಸ್ತ್ರ ಸಹಜವಾದಂತಹ ಪಂಥ ಇದ್ದವನಿಗೆ ಸ್ಪರ್ಧಿಸುವಂತಹ ಮನೋಭಾವವೂ ಸಿದ್ಧವಾಗುತ್ತದೆ.
ಹ್ಮ್ ಹ್ಮ್ ಯಾರಿಗೆ ಅಂತ ಇಲ್ವ, ಪಾತ್ರದ ಬಗ್ಗೆ ಗೌರವ ಇಲ್ವ?
ಉಂಟೇ ಉಂಟು.
ಏನು?
ನಾನೇನು ಅಧಿಕ ಪ್ರಸಂಗದಲ್ಲಿ ವೇದಿಕೆ ಏರಿದ್ದಲ್ಲ.
ಇನ್ನು
ಪ್ರದರ್ಶನ ಕಾಣುವುದಕ್ಕೆ ಬಂದವರು ಇಲ್ಲಿ ಆ ಪ್ರದರ್ಶನಕ್ಕೆ ಸರಿಯಾದ ಒಂದು ಸ್ಪರ್ಧೆಯನ್ನು ಕೊಡುವಷ್ಟು ಸಾಮರ್ಥ್ಯವನ್ನು ಹೊಂದಿದವರು ಹೌದು ಅಂತಾದರೆ ಪ್ರದರ್ಶನಕ್ಕೆ ಯಾರು ಯಜಮಾನರು ಏರ್ಪಡಿಸಿದವರು ಅವರ ಹೊಣೆಯನ್ನು ಹೊಂದಿ ಪ್ರದರ್ಶನವನ್ನು ಮಾಡಿದ ಅಪರಾಧ ಅಲ್ಲ.
ಹ ಹ್ಮ್ ಹ ಹ್ಮ್ ಹ್ಮ್ ಹ ಹ ಹ
ಗುರುಗಳಲ್ಲಿ ಕೇಳಿಯೇ ನಾನು ವೇದಿಕೆಯಲ್ಲಿ ಪ್ರದರ್ಶನಕ್ಕೆ ಮುಂದಾದದ್ದು.
ಮತ್ತೆ ಯಾಕೆ ಅವ್ರು ಬೇಡ ಅವ್ರು ಬೇಡ ಅಂತ ಹೇಳಿದ್ದು ಯಾಕೆ?
ನನ್ನಷ್ಟಕ್ಕೆ ಬೇಡ ಅಂತ ಹೇಳಿ ಎಲ್ಲಿ ಹೇಳಿದ್ದೇನೆ? ಬೇಡ ಅಂತ ಬೇಡ ಅಂತ ಹೇಳಿದ್ದೇನೆ ನನ್ನಲ್ಲಿ?
ಮತ್ತೆ ನನ್ನನ್ನು ಸ್ಪರ್ಧಾ ಕಣದಲ್ಲಿ ನಾನೇ ದ್ವಂದ್ವ ಯುದ್ಧಕ್ಕೆ ಬೇಕು ಅಂತಾಗುವಾಗ ನಿಮ್ಗೇನು ಹೇಳಿದ್ರು?
ನಿನ್ನಲ್ಲಿ ದ್ವಂದ್ವ ಯುದ್ಧ ಮಾಡುವಾಗ ಬೇಡ ಹೇಳಿ.
ಹಾಗಾದ್ರೆ ಕೇಳಿದ್ದಕ್ಕಿಂತ ಹೆಚ್ಚು ಮಾಡಿರುವಾಗ ಪ್ರಸಂಗ ಅಲ್ವಾ?
ಪ್ರದರ್ಶನಕ್ಕಲ್ಲ, ಪ್ರದರ್ಶನಕ್ಕಲ್ಲ, ಪ್ರದರ್ಶನಕ್ಕೆ ನೀನೇನು ಪ್ರದರ್ಶನ ಮಾಡಿದ್ದೀಯೋ ಅಷ್ಟನ್ನು ನಾನು ಪ್ರದರ್ಶನ ಮಾಡಿದ್ದೇನೆ.
ಹ ಹ ಆ
ವಿಧ ವಿಧದ ಮಂತ್ರಾಸ್ತ್ರಗಳ ಪ್ರಯೋಗ, ಚತುರ್ವಿಧದ ಬೇಕಾದಂತಹ ಶಸ್ತ್ರವಿದ್ಯೆಯ ಪರಿಣತಿ ಎಲ್ಲವೂ ಅಲ್ಲಿ ಪ್ರಕಟವಾದಂತಹ ಕಾಲಕ್ಕೆ ನಿಜವಾಗಿ ಗುಣಗ್ರಾಹಿಗಳು ದ್ರೋಣಾಚಾರ್ಯರ ಹೌದಾದರೆ ನಿನಗೆ ಕೊಟ್ಟ ಪ್ರಶಸ್ತಿಯನ್ನು ಹಿಂದೆ ತೆಗೆದುಕೊಳ್ಳಬೇಕು.
ಹ ಹ್ಮ್ ಹ ಹ ಓ
ಪಾರ್ಥಯೇವದನುದ್ಧರ ಅನ್ನೋದು ತಪ್ಪಿಲ್ಲದೆ ಗೊತ್ತಿಲ್ಲದೆ ನಾನು ಆಡಿದೆ, ನನ್ನ ನಾಲಿಗೆ ತಪ್ಪಿನಿಂದ ಬಂದದ್ದು, ಅವನಷ್ಟೇ ಸಮರ್ಥನಾದವ ಮತ್ತೊಬ್ಬನಿದ್ದಾನೆ ಅನ್ನುವ ಹಾಗೆ ನನಗೂ ಅವರೊಂದು ಮನ್ನಣೆಯನ್ನು ಕೊಡುತ್ತಿದ್ದರೆ ನಿನ್ನನ್ನು ದ್ವಂದ್ವ ಯುದ್ಧಕ್ಕೆ ಕರೆಯುವ ಸ್ಥಿತಿ ಬರ್ತಿರಲಿಲ್ಲ.
ಹ ಹ ಹ ಯಾಕೆ ತೆಗಿಲಿಲ್ಲ ಹಿಂದೆ ಕೇಳು. ನಿನಗೂ ಮತ್ತೊಬ್ಬರಿಗೂ ಒಡ್ಡಿದ ಪ್ರಶ್ನೆ ಅಲ್ಲ ಅದು.
ಹಾ ಹಾ
ಅವರು ಕಲಿಸಿದಂತಹ ಗುರುಗಳನ್ನು ಪರೀಕ್ಷಿಸುವ ಹೊತ್ತಿನಲ್ಲಿ ಆ ಗುರುಮಠದಲ್ಲಿ ಆ ಹೊತ್ತಿನಲ್ಲಿದ್ದಂತಹ ವಿದ್ಯಾರ್ಥಿ ಕೂಟದಲ್ಲಿ ಯಾರು ಹೆಚ್ಚಿನವ ಎನ್ನುವ ಪ್ರಶಸ್ತಿ ಪ್ರದಾನವನ್ನು ಅವರು ಮಾಡುವಾಗ ಅದಕ್ಕೆ ಅದಕ್ಕೆ ಆಯ್ಕೆಯಾಗದೇ ಇರುವಂತಹ ನೀನು ಸ್ಪರ್ಧಿಸಿದ್ದೇ ತಪ್ಪು ಅಂತ.
ಹ್ಮ್ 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 ಅಲ್ವೇ ಅಲ್ಲ, ಸ್ಪರ್ಧಿಸಿದ್ದೆ ತಪ್ಪು ಅಂತ ಆಗುತ್ತಿತ್ತು.
ಮತ್ತೆ ಆ
ಅವರ ಅವಕಾಶವನ್ನೇ ಕೊಡದೆ ಹೋಗ್ತಿದ್ರು.
ಏ
ಅವರ ಅವಕಾಶವನ್ನು ಕೊಟ್ಟಿದ್ದಾರೆ ಅಂತ ಅದರ ಅರ್ಥ ಏನು?
ಏನು?
ಅವರ ಮನಸ್ಸಿನಲ್ಲಿಯೂ ಇತ್ತು, ನನ್ನ ಶಿಷ್ಯನಾದ ಅರ್ಜುನನನ್ನು ಮೀರಿಸುವ ಮತ್ತೊಬ್ಬ ಇಲ್ಲ ಈ ಪ್ರಪಂಚದಲ್ಲಿ.
ಏ ಏ
ಆದ್ದರಿಂದ ಮುಕ್ತವಾಗಿ ಅವಕಾಶ ಕೊಟ್ಟು ಯಾರು ಬೇಕಾದರೂ ಸ್ಪರ್ಧೆ ಮಾಡಿದ, ಯಾಕಂದ್ರೆ ಗೆಲ್ಲಿಕ್ಕಾಗಲಿಕ್ಕಿಲ್ಲ ಅನ್ನುವಂತಹ ನಿರ್ಣಯದಲ್ಲಿ.
ಇಲ್ಲ, ಅವ್ರ ಅವ್ರಿಗೆ ಗೊತ್ತುಂಟು ಇದು ಪೂರ್ತಿ ಹೋಗುವುದಿಲ್ಲ, ಅರ್ಧದಲ್ಲೇ ಬೀಳುತ್ತದೆ ಅಂತ.
ಏನು ಅಂತ ಅರ್ಧದಲ್ಲೇ ಬೀಳುವುದಾದರೆ ಬೀಳಬೇಕಿತ್ತಲ್ಲ, ನಿನ್ನಷ್ಟೇ ಮಾಡುವುದಕ್ಕೆ ಹೇಗೆ ಸಾಧ್ಯ ಆದದ್ದು?
ಅಲ್ಲ, ಆ ನಂತರ ಪೂರ್ತಿ ನಿನ್ನ ಇಚ್ಛೆಗೆ ಅನುಗುಣವಾಗಿ ನಡೆಯಲಿಲ್ಲ ಅಲ್ಲ ಅಲ್ಲಿ.
ದ್ವಂದ್ವಕ್ಕೆ ನಿನ್ನನ್ನು ಕರೆದೆ, ನೀನು ರಟ್ಟೆ ಏರಿಸಿ ಬರಲಿಲ್ವ, ಯುದ್ಧ ಮಾಡಲಿಲ್ವ?
ಹಾ ಬಂದಿದ್ದೇನೆ. ಹಾ
ಆ ಕಾಲಕ್ಕೆ ಕೃಪಾಚಾರ್ಯರು ಕೇಳಿದರು, ಮನೆತನದ ಮಕ್ಕಳೊಂದಿಗೆ ಸ್ಪರ್ಧೆ ಮಾಡಬೇಕು ಅಂತಾದ್ರೆ ದ್ವಂದ್ವ ಯುದ್ಧಕ್ಕೆ ಅರ್ಹತೆ ಬೇಕು, ನೀನು ಯಾವ ಮನೆತನದವನಪ್ಪ, ನಿನ್ನ ಅಪ್ಪ ಯಾರು, ಅಮ್ಮ ಯಾರು?
ಹ ಹಾ ಹ ಹಾ ಹಾ
ನಾನು ಮೇಲೆ ನೋಡಿದೆ, ಕೆಳಗೆ ನೋಡಿದೆ.
ಅದರಲ್ಲಿ ಅರ್ಥ ಆಗುದಿಲ್ಲ. ನೀನು ಬರುವಾಗ ಪೂರ್ತಿ ಅರ್ಥ ಮಾಡಿಕೊಂಡು ಬರಲಿಲ್ಲ. ಒಂದು ಕ್ಷೇತ್ರಕ್ಕೆ ಹೋಗೋದು ದೊಡ್ಡದಲ್ಲ, ಅಲ್ಲಿಯ ಸುತ್ತುಗಟ್ಟಿನ ಆಯಾ ವ್ಯವಸ್ಥೆಯನ್ನು ಯೋಚನೆ ಮಾಡಬೇಕು. ಅರ್ಧದಲ್ಲಿ ಹೋಗಿ ಆದ ಮೇಲೆ ಈ ಕೆಲವರೆಲ್ಲ ಮಾತಾಡಿದ ಮೇಲೆ ಅರ್ಥ ಹುಡುಕುವುದು, ಕೆಲವರೆಲ್ಲ ಅರ್ಥ ಇದ್ದದ್ದನ್ನೇ ಮಾತಾಡುವುದು.
ಹ್ಮ್ ಹ್ಮ್ ಅದೇ
ನೀನು ಮಾತಾಡಿ ಆದ ಮೇಲೆ ಅರ್ಥ ಹುಡುಕುವುದು, ಮತ್ತೆ ಬಂದ ಮೇಲೆ ಎಷ್ಟು ಬೇಕು ಅಂತ ಕೇಳಿ ತಲೆ ಕೆಳಗೆ ಹಾಕುವುದು ಅದೇ ಅಲ್ವಾ?
ಅಲ್ಲ, ನಾನು ಎಲ್ಲಿದ್ರು ಗೊತ್ತಿಲ್ಲದೆ ಇದ್ದಂತಹ ಪ್ರಶ್ನೆಗೆ ಉತ್ತರ ಕೊಡುವುದು ಹೇಗೆ?
ಏ
ನನಗೆ ಗೊತ್ತಿದ್ದ ಹೇಳದೆ ಕೊಡ್ತದ್ದಲ್ಲ.
ಏ
ನಿನ್ನನ್ನು ನಿನ್ನನ್ನು ಹುಟ್ಟಿಸಿದವರು ಯಾರು, ನಿನ್ನ ಹೆತ್ತ ತಾಯಿ ಯಾರು?
ಏ ಏ ಏ
ಈ ಪ್ರಶ್ನೆ ಕೇಳುವಾಗ ಏನಾದ್ರೂ ಬಾಯಿಗೆ ಬಂದದ್ದು ಹೇಳುದು, ಬೆಳ್ಳಗಿದ್ದವನನ್ನು ತೋರಿಸು.
ಹ, ಹ,
ಅಲ್ಲ ಅಲ್ಲ, ನಿಜವಾಗಿ ಹುಟ್ಟಿಸಿದವ ಬೇರೆ, ನನಗದು ಗೊತ್ತಿಲ್ಲ, ಹೆತ್ತ ತಾಯಿ ಯಾರು ಅಂತ ಗೊತ್ತಿಲ್ಲ.
ಹ. ಅಲ್ಲ, ನಿನ್ನ
ಹಾಗೆ ಅಧಿರಥ ನನ್ನನ್ನು ಹುಟ್ಟಿಸಿದವಲ್ಲ, ರಾಧಾದೇವಿ ನನ್ನನ್ನು ಹೆತ್ತದ್ದಲ್ಲ.
ಅಲ್ಲ, ನಿನ್ನ ಜೀವಮಾನ ನಿನ್ನ ನಿನ್ನ ಜೀವಮಾನವನ್ನು ನೋಡಿದರೆ ನೀನು ಬಹಳ ಮಂದಿಗಳನ್ನೆಲ್ಲ ತೋರಿಸಿದ್ದಿ.
ಹಾಗೆ ಸುಳ್ಳು ಹೇಳಿದಾಗ ಆಗುದು ಹೇಳಿದ ಏನು ಅಂತ
ಅದು ಗೊತ್ತಾಗ್ತದೆ ನನಗೆ. ಯಾರ್ಯಾರನ್ನೆಲ್ಲ ಬಾಚಿ ತಬ್ಬಿ ಅವರ ತಲೆ ಹಾಳು ಮಾಡಿ ಬದುಕುವುದಕ್ಕೆ ಒಂದು ಆಯಾಮ ನೋಡಿಕೊಂಡವ ನೀನು.
ಎಲ್ಲ ಬಿಡು.
ಹ.
ದೊಡ್ಡವರ ಕಾಲು ಹಿಡಿದು ಬದುಕಿದವರು ಯಾರು ಅಂತ ಊರಿನಲ್ಲಿ ಸರಿಯಾಗಿ ಗೊತ್ತುಂಟು, ಕರ್ಣನ ಅರ್ಜುನನ ಅಂತ.
ಆ, ಹ.
ಅದೆಲ್ಲ ಬೇಡ, ನಾವು ಸ್ವಾಭಿಮಾನದಿಂದಲೇ ಸ್ವಾಭಿಮಾನದಿಂದಲೇ ಇಷ್ಟರ ತನಕ ಬದುಕಿರುವುದು.
ಅದು ಕರ್ಣನೇ. ಯಜಮಾನನಿಗೆ ಪ್ರೀತಿ ಆಗ್ತದೆ ಅಂತಾದ್ರೆ ಎಂಥದ್ದನ್ನು ಹೇಳುವುದಕ್ಕೂ ಮಾಡುವುದಕ್ಕೂ ಹೇಸಿದವನಲ್ಲ ನೀನು.
ಆಹಾ, ಅಲ್ವೇ ಅಲ್ಲ, ಯಜಮಾನನ ಇಷ್ಟವನ್ನು ಕಾಯುವುದೇ ನನಗಿರುವಂತಹ ಉದ್ದೇಶ.
ಹ. ಹ.
ಅದು ಭವಿಷ್ಯತ್ತಿನ ಇಷ್ಟ ಅಂತಲ್ಲ, ಆಯಾ ಕಾಲದ ಇಷ್ಟವೇ.
ಹ. ಹ.
ಆದ್ದರಿಂದ ಅವನಿಗೆ ಇಷ್ಟವಾದದ್ದನ್ನು ಮಾಡಿದ್ದೇನೆ.
ಹ.
ಯಾಕೆ?
ಹ.
ಸುಯೋಧನ ನನ್ನ ಮೈತ್ರಿಯನ್ನು ಹೊಂದುವ ಕಾಲದಲ್ಲಿ, ಅಂಗರಾಜ್ಯಾಭಿಷೇಚನವನ್ನು ನನಗೆ ಮಾಡಿದ ಕಾಲದಲ್ಲಿ ನಾನು ಅವನಲ್ಲಿ ಕೇಳಿಕೊಂಡದ್ದೇ ಅದನ್ನು, ನಿನ್ನೊಂದಿಗೆ ಶಾಶ್ವತವಾದ ಮೈತ್ರಿ, ಅರ್ಜುನನೊಂದಿಗೆ ಶಾಶ್ವತವಾದ ಸ್ಪರ್ಧೆ, ಇದೆರಡು ಬೇಕು ಅವನಲ್ಲಿ ಕೇಳಿಕೊಂಡಿದ್ದೆ.
ಹ. ಹ್ಮ್. ಹ. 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 ಹ್ಮ್.
ಈಗ ನನಗೆ ಕೇವಲ ಬದುಕುವುದಕ್ಕೊಂದು ದಾರಿ ಹೌದು ಅಂತಾದರೆ ಅರ್ಜುನನೊಂದಿಗಿನ ಸ್ಪರ್ಧೆ ಅನ್ನೋ ವಿಷಯ ಅಲ್ಲಿಗೆ ಬಿಡ್ಬೋದಿತ್ತಲ್ಲ, ನಿನ್ನೊಂದಿಗೆ ಮೈತ್ರಿ ಹೇಳಿದರೆ ಸಾಕಾಗುತ್ತಿತ್ತಲ್ಲ.
ಹ. ಹ್ಮ್. ಹ. ಸಾಕಾಗುದಿಲ್ಲ.
ಹಾ,
ಅರ್ಜುನನೊಂದಿಗೆ ಸ್ಪರ್ಧೆ ಅಂತ ಹೇಳಿದ್ದೆ ಆ ಮೈತ್ರಿಗೆ ಸರಿಯಾದಂತಹ ಕಟ್ಟು ಅಂತ.
ಅದೇ ಅದೇ ಸುಯೋಧನನೊಂದಿಗೆ
ಅದು ಹಾಗೆ ನನಗೆ ತಾಗುವವರು ಯಾರಿದ್ದಾರೆ ಅಂತ ಹುಡುಕುತ್ತಾ ಇದ್ದಾವ, ನೀನೊಬ್ಬ ಸಿಕ್ಕಿದ್ದಿ, ಅವನಿಗೆ ಸಾಕಾಗಿಲ್ಲ.
ಹ್ಮ್ ಹ್ಮ್ ಅಲ್ಲ, ಹಾಗೆ ಈಗ ಹಾಗಿದ್ರೂ ನಿನ್ನೊಂದಿಗೆ ಸ್ಪರ್ಧಿಸ್ತೇನೆ ಅನ್ನುವುದಕ್ಕಾಗಿ ನನಗೆ ಸಿಕ್ಕಿದ ಅವಕಾಶವೇ ಹೌದಾದರೂ ನಾನು ಸ್ಪರ್ಧಿಸ್ತೇನೆ ಅಂತ ಹೇಳಿದ್ದು ಮಾತ್ರ ಅಲ್ಲ ಅಲ್ಲ ಇಷ್ಟರವರೆಗೆ ಸ್ಪರ್ಧಿಸುತ್ತಾ ಬಂದದ್ದು ಹೌದಲ್ಲ.
ಹ. ಹ. ಹ.
ಇದು
ಎಷ್ಟು ಸಲ ಸೋತಿದ್ದಿ, ಎಷ್ಟು ಸಲ ಪೆಟ್ಟು ತಿಂದಿದ್ದಿ, ಒಂದು ಮಾನ ಮರ್ಯಾದೆ ಬೇಡುವ.
ಏನು
ಒಬ್ಬರಿಗೆ ಒಂದು ಎರಡು ಸಲ ಬಿದ್ದರೆ ಅರ್ಥ ಆಗ್ತದೆ. ನಿನ್ಗೆ ಎಷ್ಟು ಸಲ ಬಿತ್ತು ನನ್ನಿಂದ.
ಏನು ಯುದ್ಧ?
ಒಂದು ಗೋಗ್ರಹಣ ಕಾಲದಲ್ಲಿ ನಾಲ್ಕು ನಾಲ್ಕು ಸಲ ಹೊಡೆದಿದ್ದೇನೆ. ಒಂದು ಮಾನ ಮರ್ಯಾದೆ ಇದ್ದವರಾದ್ರೆ ಮತ್ತೆ ಎದುರು ಬರ್ಲಿಕ್ಕಿಲ್ಲ.
ಹ್ಮ್ ಹ್ಮ್ ಏನು ಯುದ್ಧದಲ್ಲಿ ಎಲ್ಲಿಯೂ ಸೋಲದೇ ಇದ್ದವನ ನೀನು?
ಎಲ್ಲಿ ಆ, ಎಲ್ಲಿ ಹೇಳು?
ಎಲ್ಲಿ ಸೋಲಿಲ್ಲ ಅಲ್ಲ, ನನ್ನೊಡನೆ ಯುದ್ಧದಲ್ಲಿ ಅಂತಲ್ಲ, ನಿನ್ನ ಜೀವನದಲ್ಲಿ ಯುದ್ಧದಲ್ಲಿ ಯಾರಲ್ಲಿಯೂ ಸೋಲೇ ಇಲ್ಲ.
ಯಾರಲ್ಲಿ ಯಾರಲ್ಲಿ ಸೋತಿದ್ದೆ? ಯಾರಲ್ಲಿ ಸೋತಿದ್ದೇನೆ ಹೇಳು?
ಪರಮೇಶ್ವರನಲ್ಲಿ ಯುದ್ಧ ಮಾಡಿ ಗೆದ್ದಿದ್ದೀಯ
ಪರಮೇಶ್ವರ ಅಂತ ಗೊತ್ತಿದ್ದು ಹೋರಾಟ ಮಾಡಿದ್ದಲ್ಲ.
ಅಲ್ಲ, ಯಾರೇ ಆಗಲಿ
ಕಿರಾತನಲ್ಲಿ ಕಿರಾತನಲ್ಲಿ ಕೊನೆಗೆ ನನ್ನ ಇಷ್ಟಾರ್ಥವೇ ಈಡೇರಿದ್ದು.
ಇಷ್ಟ ಅನ್ನೋದು ಬಿಡಿ.
ನಾನು ಯಾವುದನ್ನು ಪಡೆಯುವುದಕ್ಕೆ ಹೋಗಿದ್ದೇನೋ ಅದನ್ನು ಹೊಂದಿಯೇ ಬಂದದ್ದು.
ಈಗ ಪರಂ ಈಗ ಪರಮೇಶ್ವರನನ್ನು ಹೋರಾಟದಲ್ಲಿ ನೀನು ಗೆದ್ದಿದ್ದೀಯೋ?
ಗೆದ್ದಿದ್ದೇನೆ.
ಯಾವುದು ಗೆದ್ದದ್ದು?
ಮತ್ತೆ ಕಿರಾತ ರೂಪದಲ್ಲಿದ್ದಂತಹ ಪರಮೇಶ್ವರನಲ್ಲಿ ಹೋರಾಟದಲ್ಲಿಯೇ ನಾನು ಗೆದ್ದದ್ದು.
ಹೇಗೋ ಗೆದ್ದದ್ದು? ಹೋರಾಟದಲ್ಲಿ ಆಗುದು ಆಗುದು ಹೇಗೆ? ನಮಗೆ ಗೊತ್ತಿದ್ದ ಹಾಗೆ ವಿಷಯ ಬೇರೆ.
ಹೇಗೆ ಹೇಗೆ?
ಯುದ್ಧ ಮಾಡಿದ್ಯಂತ, ನಿನ್ನ ಕೈಯಲ್ಲಿದ್ದ ಆಯುಧ ಎಲ್ಲ ಮುಗಿದು ಹೋಯಿತು.
ಹ. ಹೌದು.
ಕೈಯಲ್ಲಿದ್ದ ಧನುಸ್ಸನ್ನು ಎತ್ತಿ ಪರಮೇಶ್ವರನ ತಲೆಗೆ ಹೊಡೆದೆ, ಸಿಕ್ಕಿದ್ದನ್ನೆಲ್ಲ ಎತ್ತಿ ಹೊಡೆದೆ, ಏನು ಮಾಡಿದ್ರು ಗೆಲ್ಲಿಕ್ಕಾಗಲಿಲ್ಲ.
ಹ. ಹ. ಹ.
ಆಗ ನಿನಗೆ ದೇವರ ನೆನಪಾಯಿತು, ಓ ಇವನನ್ನು ಗೆಲ್ಲಿಕ್ಕೆ ಸುಲಭದಲ್ಲಿ ಆಗುವುದಿಲ್ಲ ಅಂತ ಮಳವಲಿಂಗ ಮಾಡಿ ಪರಮೇಶ್ವರನ ಪೂಜೆ ಮಾಡಿ.
ಹ. ಹ. ಮತ್ತು ಅವನನ್ನು ಪಡಪಡೆಯವ ಕಿರಾತ ಅಂತ ಯುದ್ಧಕ್ಕೆ ಕರೆದದ್ದು, ನಾನು ಊಟ ಮಾಡುವಂತ ಕರೆದದ್ದಲ್ಲ.
ಅದು ನಿನ್ನ ಹೆಡ್ಡುತನ, ಅದು ಬಿಡು.
ಹ, ಹ.
ಬಂದವ ಯಾರು ಅಂತ ಮತ್ತು ನಿನಗೆ ಅರ್ಥ ಆಗಲಿಲ್ಲ.
ಹ.
ಆದ್ದರಿಂದ ಅವನನ್ನು ಪಡಪಡಲವ ಕಿರಾತ ಅಂತ ಕರೆದೆ.
ಹ.
ಶಿವಲಿಂಗದ ತಲೆಯ ಮೇಲೆ ಇರಿಸಿದಂತಹ ಹೂ ಅವನ ನೆತ್ತಿಯ ಮೇಲೆ ಕಂಡ ಕಾಲಕ್ಕೆ ಮತ್ತೆ ನಿನಗೆ ಪಿತ್ತ ನೆತ್ತಿಗೆ ಎಲ್ಲ ಇವ ಹೂ ಕದ್ದುಕೊಂಡು ಹೋದ.
ಹ್ಮ್. ಹ. ಹ.
ಮತ್ತೊಮ್ಮೆ ಪೂಜೆ ಮಾಡಿ, ಆಗ ಮತ್ತೆ ಅವನ ತಲೆಯ ಮೇಲೆ ಇರಿದ ಕಾಲಕ್ಕೆ ನಿನಗೆ ಗೊತ್ತು ಬಂದದ್ದು ಪರಮೇಶ್ವರನು.
ಹ. ಹ್ಮ್.
ಹರಹರ ನೀನೇ ಬಂದದ್ದು.
ಹ.
ಆಗ ನೀನು ಯುದ್ಧ ಮಾಡಿದ ಕಾಲು ಹಿಡಿದದ್ದು.
ಅಲ್ಲ, ಅವ ನನಗೆ ಬೇಕಾದದ್ದನ್ನು ಕೊಟ್ಟಿದ್ದಾನೆ ಅಂತ.
ಅದು ಕೊಡ್ಲಿ, ಯಾವ ಕೊಡ್ಲಿಕ್ಕೆ ಬರ
ಏನು ಬೇಕು ಅಂತ ಕೇಳಿದಾಗ ನಾನು ಅವನಲ್ಲಿ ಹೇಳಿದ್ದೇ ಒಂದು, ನನಗೆ ಪಾಶುಪತಾಸ್ತ್ರ ಕೊಡುವುದು.
ಅದು ಕೊನೆಗಲ್ವ, ಯುದ್ಧದಲ್ಲಿ ಗೆದ್ದದ್ದಕ್ಕಲ್ಲ, ಯುದ್ಧದಲ್ಲಿ ಕೈ ಸೋತು ಅವನನ್ನು ಪೂಜಿಸಿ ಬಂದವನು ಪರಶಿವ ಅಂತ ಗೊತ್ತಾದ ಮೇಲೆ ಅಪರಾಧ ಅಪರಾಧ ಆಯಿತು ಅಂತ ಕಾಲು ಹಿಡಿದು ಅವನಿಂದ ನೀನು ಆಯುಧವನ್ನು ತಗೊಂಡಿದ್ದಿ.
ಹ. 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 ಹ.
ಯಾಕೆ ಹೇಳಿದ್ದು?
ಹ.
ಪರಮೇಶ್ವರನೊಂದಿಗೆ ನಿನ್ನ ಹೋರಾಟ ಸಣ್ಣದು ಹೇಳಿದ್ದಲ್ಲ, ಗೊತ್ತಿದ್ದಾಗಲಿ ಗೊತ್ತಿಲ್ಲದೆ ಆಗಲಿ ಮಾಡಿದ್ದು ವಿಶ್ವೇಶ್ವರನೊಟ್ಟಿಗೆ ಹೋರಾಟ ಅಲ್ಲ.
ಹ. ಹ್ಮ್.
ಅದು ದೊಡ್ಡದೇ, ಅದು ಅಲ್ಲ ಅಂತ ಹೇಳಲಿಕ್ಕಿಲ್ಲ. ಲಯಾಧಿಕಾರಿ ಅವನು. ಮನಸ್ಸು ಮಾಡಿದ ನೀನು ಒಂದು ಪೆಟ್ಟಿಗಿಲ್ಲ, ನನಗೆ ಶಕ್ತಿ ಉಂಟು ಇಲ್ಲಿ. ಪಶುಪತಿಯ ಪದಹತಿಗೆ ಬಾಯಲ್ಲಿ ಬಿಸಿ ರಕ್ತ ಕಾರುತ್ತ ಪಾರ್ಥ. ಹೌದಾ? ಅಷ್ಟು ಮಾಡಿ ನಿನ್ನನ್ನು ಮಲಗಿಸಿದಂತಹ ಪರಮೇಶ್ವರನ ಗೆದ್ದಿದ್ದಿ.
ಪ್ರಸಂಗ ಪ್ರತಿಯಲ್ಲಿ ಮತ್ತು ಪುಟ ಉಂಟು, ಅದು ಅಲ್ಲಿಗೆ ಮುಗಿಯುವುದಿಲ್ಲ ಗೊತ್ತುಂಟ? ಪಶುಪತಿಯ ಪದಹತಿಗೆ ಬಿಸಿ ರಕ್ತವ ಕಾರಿ ಕೊನೆ ಪುಟಕ್ಕೆ ಮುಟ್ತದೆ.
ನಿನಗ ನಿನಗಾಗುವಾಗ ಮಾತ್ರ ಪುಟ ಇರುವುದು ಅವನ ಪ್ರಸಂಗದಲ್ಲಿ, ಕರ್ಣನ ಪ್ರಸಂಗದಲ್ಲಿ ಪುಟ ಇಲ್ಲ ಅಂತ ಭಾವಿಸಿದೆ.
ಅದು ಪೂರ್ತಿ ಗೆದ್ದಲು ಬಿದ್ದೋಗಿದೆ, ಏನೂ ಇಲ್ಲ ಅದು.
ಆ ಇಷ್ಟರವರೆಗೆ ಯುದ್ಧದಲ್ಲಿ ನಿನ್ನೊಂದಿಗೆ ಮುಖಾಮುಖಿಯಾಗಿ ಗೆಲ್ಲಿಲ್ಲ ಅಂತ ಮಾತ್ರಕ್ಕೆ ಇವತ್ತು ಗೆಲ್ಲುವುದಿಲ್ಲ ಅಂತ ಅರ್ಥವ?
ಹ್ಮ್.
ನಿನ್ನೆಯಂತೆ ಇಂದಲ್ವಲ್ಲ. ಯಾಕೆಂದ್ರೆ ಪರಿವರ್ತನಾಶೀಲವಾದದ್ದು ಈ ಪ್ರಪಂಚ.
ಹ್ಮ್.
ಇಂದು ಯಾವನು ಏರಿಕೆಯನ್ನು ಕಾಣ್ತಾ ಇದ್ದಾನೆ ಅವನು ನಾಳೆ ಕೆಳಕ್ಕೆ ಇಳಿಯಲೇಬೇಕಾಗ್ತದೆ.
ಹ. ಹ. ಹ.
ಚಕ್ರಾರಿವ ಗಚ್ಚತಿ ಭಾಗ್ಯ ಪಂಕ್ತಿ. ಹೇಗೆ ಚಕ್ರ ಚಕ್ರದ ಅರೆಗಂಟೆಗಳು ಮೇಲೆ ಕೆಳಗಾಗುತ್ತವೆ, ತದ್ರೀತಿಯಲ್ಲಿ ಭಾಗ್ಯವನ್ನುವುದು ಮನುಷ್ಯನ ಬದುಕಿನಲ್ಲಿ ಮೇಲೆ ಕೆಳಗಾಗಿಯೇ ಆಗುತ್ತದೆ.
ಜೀವನ ಎನ್ನುವುದು ಹ. ಹ.
ಸೂತನ ಮಗನೆಂದೇ ಹೀಯಾಳಿಸಲ್ಪಟ್ಟವನಾಗಿರಲಿ, ಕ್ಷಾತ್ರಿಯೋಚಿತವಾದಂತಹ ಪಂಥವನ್ನು ಸರಿಯಾದಂತಹ ಗುರುಗಳಲ್ಲಿ ಅಧ್ಯಯನ ಮಾಡಿ ಇಷ್ಟರ ತನಕ ನಾನು ಅದನ್ನು ಮೇಳೈಸಿಕೊಂಡು ಬಂದವನು.
ಹ್ಮ್. ಹ್ಮ್. ಹ. ಹ.
ಹೇಳಿದೆಯಲ್ಲ, ನಿನ್ನೆಯ ದಿನ ಸೋತು ಹೋಗಿದ್ದೇನೆ ಯುದ್ಧದಲ್ಲಿ, ಸಾಮೂಹಿಕವಾದ ಯುದ್ಧದಲ್ಲಿ ಸಕಲರೂ ನನ್ನ ಮೈ ಮೇಲೆ ಎರಗಿ ಬಂದಂತಹ ಕಾಲಕ್ಕೆ ಕೈ ಸಾಗದೆ ಹಿಂದಿರುಗುವಂತಹ ಸನ್ನಿವೇಶ ಆದದ್ದು ಹೌದು.
ಹ. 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 ಹ್ಮ್. ಹ್ಮ್.
ನಕುಲನ ಹತ್ರ ಹೋಗಿ ಕೇಳು, ಅವನ ಕೊರಳಿಗೆ ನಿನ್ನೆ ಬಿಲ್ಲಿನ ಕೊಪ್ಪನ್ನು ಹಾಕಿ ಎಳೆದು ಆಮೇಲೆ ಅವನನ್ನು ಜೀವ ಸಹಿತ ಬಿಟ್ಟದ್ದು ಯಾರು ಅಂತ ಕೇಳು.
ಹ್ಮ್.
ಆಗ
ಇವತ್ತು ಬೆಳ್ ಇವತ್ತು ಬೆಳಿಗ್ಗೆ ನಿನ್ನಲ್ಲ, ನಿನ್ನ ಬೆಳೆದಿಲ್ಲದೇನು.
ನಿನ್ನೆ ನಿನ್ನೆ ಇನ್ನೊಮ್ಮೆ ಕೇಳಬೇಕಾದ್ರೆ ಹೋಗಿ, ಯಾಕೆಂದ್ರೆ ಮಾಡಿದವ ನಾನು, ನನಗೆ ಸರಿಯಾಗಿ ನೆನಪುಂಟು.
ಹ. ಹ. ಹ.
ಆಮೇಲೆ ಇಲ್ಲಿಂದ ಓಡಿ ಧರ್ಮರಾಯನ ರಥ ಹತ್ತಿ ಅವ ಬದುಕುವುದಕ್ಕೆ ಅವಕಾಶ ಇಲ್ಲಿ ಅಂತ ಓಡಿ ಹೋದ.
ಹ. ಹ್ಮ್.
ಆದ್ದರಿಂದ ಕರ್ಣನನ್ನು ಕೇವಲ ದುರ್ಬಲ ಅನ್ನು ಹಾಗೆ ಭಾವಿಸಬೇಡ.
ಹ್ಮ್. ಹ.
ಯಾಕೆ? ಸಮರ್ಥವಾಗಿ ನಿನಗೆ ಈ ತನಕದ ಭೈರಥ ಯುದ್ಧಕ್ಕೆ ಪಂಥಾಹ್ವಾನವನ್ನು ಕೊಟ್ಟವರು ಆಚಾರ್ಯರಾದಂತಹ ಭೀಷ್ಮರು ಮಾತ್ರ.
ಹ್ಮ್. ಹ್ಮ್. ಹ್ಮ್.
ಅದನ್ನು ಬಿಟ್ಟರೆ ಈ ಕುರುಕ್ಷೇತ್ರ ರಣಧಾರುವಿನಲ್ಲಿ ನಿನ್ನೊಂದಿಗೆ ದ್ವೈರಥ ಯುದ್ಧಕ್ಕೆ ಸಜ್ಜಾಗಿ ನಿಂತವನು ನಾನು.
ಹ್ಮ್.
ಶಲ್ಯ ಭೂಪತಿಗಳ ಸೂತತ್ವದಿಂದ ಸಿದ್ಧನಾಗಿ ಬಂದು ನಿಂತ ಕರ್ಣನ ವಿಕ್ರಮ ಏನು, ಅದೆಷ್ಟು ಅನ್ನುವುದು ಸ್ಪಷ್ಟವಾಗಬೇಕು ಅಂತಾದ್ರೆ ವಾಗ್ಬಾಣಲ್ಲ ಮಾರ್ಗಣಗಳನ್ನು ಪ್ರಯೋಗಿಸು.
ಹ. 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 ನಾನು ಎಣಿಸಿದ್ದು ಏನಾದ್ರೂ ಹೊತ್ತು ಮಾಡ್ತೀಯ ಅಂತ, ಅದೇ ಅಲ್ವಾ ಇನ್ನೊಮ್ಮೆ ಬರ್ತೇನೆ.
ಸಾಯಕ ತೊಡಗು ವಿಚಾರ ರಾಧೇಶ ಫಲವುದೇ ಸಾಯಕ ತೊಡಗು ರಾಧೇಯಗೆ ಸಲಹುತ್ತಿದ್ದ ಹೊರ ತಾಯಿಗಳು ಯಾರೇ ನಿನಗೆ ನೀ ತಾಯಿ ಮಲಗಿ.
ಸಹಾಯಕ್ಕೆ ತೊಡುವ ವಿಚಾರ, ಸಹಾಯಕ್ಕೆ ತೊಡುವ ವಿಚಾರ, ಸಹಾಯದಲ್ಲಿ ನಿಂತವರಿಗೆ ತೊಡುವ ವಿಚಾರ, ಈ ಮೂರರಲ್ಲಿಯೂ ನಿನಗೆ ಸರಿಯಾದಂತಹ ಪಕ್ವತೆ ಇಲ್ಲ ಎನ್ನುವುದು ಅಜ್ಜನೇ ಹೇಳಿದ್ದಾನೆ. ಅವಸರದವ ಏನು ಮಾಡಿದ್ರು ಅಷ್ಟೇ. ಯಥಾರ್ಥವನ್ನು ಹೇಳಿದಾಗ ಕನ್ನಡಿ ನೋಡಿದರೆ ನಮಗೆ ಕೋಪ ಬರಬಾರದು ಅಂತ. ಕನ್ನಡಿ ನಿಜವೇ ಹೇಳುವುದು, ನಾವು ಎಷ್ಟಿದ್ದೇವೆ ಅಷ್ಟನ್ನೇ ಹೇಳುವುದು. ನಿನ್ನಂತವರು ಏನ್ ಮಾಡ್ತಾರೆ? ಕನ್ನಡಿ ಸುಳ್ಳು ಹೇಳ್ತದೆ ಅಂತ ಕನ್ನಡಿಗೆ ಒದೀತಾರೆ. ಅಜ್ಜ ಹೇಳಿದ್ದು ನೀನು ಅಲ್ಪರತಿ, ಅರ್ಧರತಿ ಅಂತ ಸರಿ ಉಂಟು. ಆದರೆ ನಿನಗೆ ಕೋಪ ಬಂತು. ಅವ್ರು ಯಾಕೆ ಹೇಳಿದ್ರು ಎನ್ನುವುದನ್ನು ನೀನು ವಿಶ್ಲೇಷಣೆ ಮಾಡಲಿಲ್ಲ, ವಿಮರ್ಶೆ ಮಾಡಲಿಲ್ಲ. ಸಹಾಯಕ್ಕೆ ನಿನಗೆ ಯಾರೆಲ್ಲ ಒದಗುತ್ತಾರೆ, ಯಾರನ್ನು ಈ ಪ್ರಪಂಚದಲ್ಲಿ ನಂಬಿದ್ರೆ ಕೊನೆಯ ತನಕ ಸಹಾಯಕ್ಕೆ ನಿಲ್ತಾರೆ, ಇದನ್ನು ನೀನು ಲೆಕ್ಕ ಮಾಡದೆ ನಿನ್ನ ಜೀವನದಲ್ಲಿ ಸೋತೆ ಕರ್ಣ. ಹಂಬಲ ಯಾರಿಗೂ ಇರ್ತದೆ. ಬದುಕು ಎನ್ನುವುದು ವಿಚಿತ್ರವಾಗಿರುವಂತಹ ಒಂದು ಕಗ್ಗಂಟು. ಅದನ್ನು ಪ್ರೀತಿಸುವಾಗ, ಅದನ್ನು ಅಪ್ಪಿ ಹಿಡಿಯುವಾಗ, ಜೀವನದಲ್ಲಿ ಸುಸೂತ್ರವಾದಂತಹ ಘಟ್ಟವನ್ನು ಮುಟ್ಟುವಲ್ಲಿ ನಮ್ಗೆ ಏನು ಬೇಕು, ಎಷ್ಟು ಬೇಕು ಅಂತ ಪಥಿಕರಿಸುವಲ್ಲಿ ಸ್ವಲ್ಪ ತಪ್ಪಿದೆವು ಅಂತಾದರೂ ಕಡಿದಾದ ಅಂಚಿನಲ್ಲಿ ನಡೆಯುವಂತಹ ಪಥಿಕರ ಸ್ಥಿತಿಯಾಗುತ್ತದೆ, ಕಂದಕಕ್ಕೆ ಬಿದ್ದು ಹೋಗ್ತಾರೆ. ನೀನು ಆದದ್ದ ಹಾಗೆ ಆಯ್ಕೆ ಮಾಡುವಲ್ಲಿ ನೀನು ಕೌರವನನ್ನು ಆಯ್ಕೆ ಮಾಡಿ ತಪ್ಪಿದ ಲೆಕ್ಕದಲ್ಲೇ ನಿನ್ನ ಜೀವನವನ್ನು ಸಾಗಿಸಿದೆ. ಕೆಲವುದನ್ನೆಲ್ಲ ದಾನಶೂರ ಕರ್ಣ ದಾನಶೂರ ಕರ್ಣ ಅಂತ ಹೇಳಿ ಕಳ್ಕೊಂಡೆ. ಕೆಲವು ಸಲ ನಿನಗೆ ಅತಿಯಾದ ಕರುಣೆ ಬರುವುದು, ಕೆಲವು ಸಲ ಇಲ್ಲದೇ ಇದ್ದ ಜಾಗದಲ್ಲಿ ಮಹಾ ಒಂದು ಎಂಥದ್ದೋ ಒಂದು ತ್ಯಾಗದ ಸಂಕೇತ ಬರುವುದು. ನೀನೇನನ್ನೋ ಕೊಟ್ಟು ಪಡ್ಕೊಂಡಿ ಅಂತೆ ಒಂದು ನನಗಾಗಿ. ಆದ್ರೆ ಕೊಡುವ ಕಾಲಕ್ಕೆ ಅವ ಹೇಳಿದನಂತೆ, ಅದು ಪ್ರಯೋಗ, ನೀನು ಎಣಿಸಿದಂತೆ ಆಗುವುದಿಲ್ಲ ಅಂತ. ಆದರೂ ಅದನ್ನು ಬಹಳ ಜಾಗ್ರತೆಯಿಂದ ತೆಗೆದಿಟ್ಟುಕೊಂಡೆ. ನನ್ನಲ್ಲಿ ಒಂದು ಮುಟ್ಟಿತ ಕರ್ಣ, ಎಲ್ಲಿಯೋ ಕಳ್ಕೊಂಡೆ ಹದಿನಾಲ್ಕನೇ ದಿವಸದಲ್ಲಿ. ಹಾಗಾದ್ರೆ ಏನು, ವಿಧಿಯು ನಿನ್ನ ಕೈಯಲ್ಲಿ ಯಾವುದನ್ನು ಉಳಿಸುವುದಿಲ್ಲ. ಯಾಕೆ? ನೀನು ದೇವರ ಕೈ ಬಿಟ್ಟವ, ನೀನು ಜೀವಮಾನದಲ್ಲಿ ಮಾಡಿದ್ದಷ್ಟು. ನೀನು ಎಲ್ಲಿಯೋ ಕಲಿತೆ, ಹೇಗೆ ಕಲಿತೆ ಅಂತ ನನಗೆ ಗೊತ್ತಿಲ್ಲ. ನಮ್ಮಲ್ಲಿ ದ್ವಂದ್ವ ಯುದ್ಧಕ್ಕೆ ಸಮರ್ಥನಾಗಿ ನಿಲ್ಲುವಾಗ ನೀನು ಏನೆಲ್ಲ ಮಾಡಿದ್ದಿ, ಅದು ಈ ಮಠದಿಂದ ಹೋಗುವಾಗ ಇದ್ದದ್ದಲ್ಲ, ಬೇರೆ ಎಲ್ಲಿಯೋ ಕಲಿತದ್ದೆ. ಆದ್ರೆ ಎಲ್ಲ ಕಲಿತಿದ್ದಿ, ಹೇಗೆ ಕಲಿತಿದ್ದಿ, ಎಷ್ಟು ಕಲಿತಿದ್ದಿ, ಅದು ನಮಗೆ ಬೇಕಾಗಿಲ್ಲ. ಆದ್ರೆ ಒಂದು ಸಾಯಕ್ಕೆ ತೊಡುವಂತಹ ವಿಚಾರದಲ್ಲಿ ರಾಧೇಯನಾದಂತಹ ನಿನಗೆ ಶಾಸ್ತ್ರ ಪ್ರಾಮಾಣ್ಯ, ಶಾಸ್ತ್ರ ಮರ್ಯಾದೆ ಉಂಟೇ? ಒಬ್ಬನಿಗೆ ಶಾಸ್ತ್ರೋಕ್ತವಾದಂತಹ ವಿಧಿ ಅಥವಾ ಒಂದು ಉಪನಯನ ಸಂಸ್ಕಾರ ಇತ್ಯಾದಿಗಳೆಲ್ಲ ಬರಬೇಕು ಅಂತಾದ್ರೆ ಮಂತ್ರೋಪದೇಶವಾಗಬೇಕು ಅಂತ ಲೆಕ್ಕ. ಮಂತ್ರೋಪದೇಶ ಆಗುವ ಜಾಗದಲ್ಲಿ ನೀನಿಲ್ಲ. ಯಾಕಂದ್ರೆ ಸೂತಪಾಲಿತ ಪುತ್ರನಾಗಿರುವವ ನೀನು. ಜನ್ಮದ ಮೂಲದಲ್ಲಿ ಏನು ಅಂತ ಶೋಧಿಸುವುದಕ್ಕೆ ಹೋದದ್ದಲ್ಲ ನಾನು. ನಿನ್ನ ಕರ್ಮದಲ್ಲಿ ನೀನು ಸೂತ ಜಾತಿಯ ಹೆಣ್ಣನ್ನು ಮದುವೆಯಾಗಿದ್ದೀಯ, ಸೂತರ ಮನೆಯಲ್ಲಿ ನಿನ್ನ ಸಂಸಾರವನ್ನು ನಡೆಸಿದ್ದೀಯ, ಹುಟ್ಟಿದ ಮಕ್ಕಳಿಗೆ ಸೂತತ್ವವನ್ನೇ ಪಾಲಿಸಿ ಅದರ ಹಾಗೆ ಮುಂದುವರಿಯುತ್ತಾ ಇದ್ದಾರೆ ಅವರು. ಹಾಗಾದ್ರೆ ಇದೆಲ್ಲವೂ ನಿನ್ನದ್ದಾದಂತಹ ಒಂದು ಕೂಟವನ್ನು ತೋರಿಸ್ತದೆ, ಒಂದು ಕೂಟವನ್ನು ತೋರಿಸ್ತದೆ. ಅಂತಹ ನೀನು ತೂತು ದೋಣಿಯಲ್ಲಿ ಕುಳಿತು ದಡಮುಟ್ಟುತ್ತೇನೆ ಎನ್ನುವಂತಹ ನಿನ್ನ ಪ್ರಯಾಣದ ಸಂಭ್ರಮವನ್ನು ಸಡಗರವನ್ನು ತೋರಿಸಿದ ಹಾಗೆ ನಿನ್ನ ಜೀವನವೆಲ್ಲ ದುರಂಧ್ರವಾಗಿದೆ. ಆದ್ದರಿಂದಲೇ ನಾನು ಕೇಳುವುದಕ್ಕೆ ಹೊರಟದ್ದು, ಸಾಯಕ್ಕೆ ತೊಡುವ ವಿಚಾರ, ಸಹಾಯಕ್ಕೆ ತೊಡುವ ವಿಚಾರ, ಸಹಾಯಕ್ಕೆ ಯಾರನ್ನಾದರೂ ಬಳಸುವ ವಿಚಾರದಲ್ಲಿ ನೀನು ತಪ್ಪು ಮಾಡಿದ್ದರಿಂದ ಜೀವನದಲ್ಲಿ ಯಾರು ನಿನ್ನನ್ನು ಕಾಯುವವರಿದ್ದಾರೆ? ಕೆಲವರಿಗೆಲ್ಲ ನಿರ್ಣಾಯಕವಾದಂತಹ ಯುದ್ಧದಲ್ಲಿ ಒಂದು ಧೈರ್ಯ ಇರ್ತದೆ, ನಾವು ಮಾಡಿದ ಯಾವುದೋ ಒಂದು ಪುಣ್ಯದ ಫಲವೇ ನಮ್ಮನ್ನು ಕಾಯುತ್ತದೆ, ನಮ್ಮ ಧರ್ಮವೇ ನಮ್ಮನ್ನು ಕೊನೆಯ ಕಾಲಕ್ಕೆ ರಕ್ಷಿಸುತ್ತದೆ. ಧರ್ಮ ಪಕ್ಷಪಾತಿಗಳಾದಂತಹ ಪಾಂಡವರು ಯಾವ ಮಟ್ಟಿನಲ್ಲಿಯೂ ಸೋಲುವುದಕ್ಕಿದ್ದವರಲ್ಲ. ನೀನೇ ನೋಡು, ನಿಮ್ಮ ಪಕ್ಷದಿಂದ ಎಷ್ಟಕ್ಷೋಹಿಣಿ ಇತ್ತು, ಅದೀಗ ಎಷ್ಟಾಗಿ ಉಳಿದಿದೆ, ನಮ್ಮ ಪಕ್ಷದಲ್ಲಿ ತೊಡಗುವಾಗ ಎಷ್ಟಿದ್ದದ್ದು ಈಗ ಎಷ್ಟೆಲ್ಲ ಉಳಿದಿದೆ ಎನ್ನುವುದನ್ನು ಯೋಚನೆ ಮಾಡು. ಹೆಚ್ಚಿದ್ದದ್ದು ಕೂಡ ಅನ್ಯಾಯದ ಪಥವನ್ನು ಅವಲಂಬಿಸಿದ್ರೆ ರಾವಣನ ಕಾಲಘಟ್ಟದಲ್ಲಿ ಸತ್ತು ಹೋದ ಹಾಗೆ. ಮೊದಲೊಬ್ಬ ಭಸ್ಮಾಸುರ ಅಂತ ಇದ್ದನಂತೆ, ಅವನಿಗೆ ಸಿಕ್ಕಿರುವಂತಹ ವರವೇ ಶಾಪವಾಗಿ ಅವನ ತಲೆಗೆ ಅವ ಕೈ ಇಟ್ಟಾಗ ಭಸ್ಮವಾಗಿ ಹೋದಂತೆ. ಹಾಗೆ ನಿನ್ನ ಜೀವನವೂ ಕೂಡ ನೀನು ಏನನ್ನೆಲ್ಲ ವರವಾಗಿ ಗಳಿಸಿದೆಯೋ ಅದುವೇ ನಿನಗೆ ಮಾರಕವಾಗಿ ನಿನ್ನದ್ದಾದಂತಹ ಮರಣ ವ್ಯೂಹವನ್ನು ಬಲಿಯುವಲ್ಲಿ ಶಕ್ತವಾಗ್ತದೆ. ಜೇಡವೊಂದು ತನ್ನ ಆಹಾರವನ್ನು ಹುಡುಕುವಲ್ಲಿ ಅಂಟನ್ನು ಅಂಟಿಸ್ತದೆ, ಕೊನೆಗೆ ತನ್ನ ಕಾಲೆಯ ಅಂಟಿನಲ್ಲಿ ಅಂಟಿ ಬಿಡಿಸಲಾರದ ಮುಗ್ಗಟ್ಟಿನಲ್ಲಿ ತನ್ನ ಮರಣವನ್ನು ತಾನೇ ಅಪ್ಪಿ ಹಿಡಿಯುತ್ತದೆ. ಹಾಗೆಯೇ ದುಷ್ಕಾರಣವಾಗಿ ದುಷ್ಕರ್ಮದಿಂದ ದುರಾಚಾರಿಯಾಗಿ ಬದುಕಿದಂತಹ ಕೌರವನನ್ನು ಓಲೈಸಿ ನಿನ್ನದ್ದಾದಂತಹ ಬದುಕಿನ ಅವಸಾನವನ್ನು ಕಾಣುವಲ್ಲಿ ನಿನ್ನನ್ನು ರಕ್ಷಿಸುವವರು ಯಾರು ಕರ್ಣ?
ಅಷ್ಟೆಲ್ಲ.
ಭಾರತಿ ರಗಡ ನರದಿ ಆಮನನೆ ನರದಿ.